ಯಗವಕೋಟೆ ರೈತ ಉತ್ಪಾದಕ ಕಂಪನಿ ಲಿಮಿಟೆಡ್ ವತಿಯಿಂದ SFAC ಸಹಯೋಗದೊಂದಿಗೆ ರೈತರ ಉತ್ಪಾದಕ ಸಂಸ್ಥೆಗಳ ಅನುಷ್ಠಾನ ಕಾರ್ಯಕ್ರಮ. ಹೌದು, ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕು ಯಗವಕೋಟೆ ಎಂಬ ಹಳ್ಳಿಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆಸಕ್ತವುಳ್ಳ ರೈತರು ತಮ್ಮ ವಿಳಾಸದೊಂದಿಗೆ ನೋಂದಣಿ ಮಾಡಿಕೊಳ್ಳಬಹುದಾಗಿದೆ. ರೈತರು ಉತ್ಪಾದಕರಾಗಿ ಅವರ ಕೃಷಿ ಉತ್ಪನ್ನಗಳಿಗೆ ಸೂಕ್ತವಾದ ಬೆಲೆ ಪಡೆಯುವಲ್ಲಿ ವಿಫಲರಾಗಿದ್ದಾರೆ. ಭಾರತ ಸರ್ಕಾರವು ಕೃಷಿ ಸಹಕಾರ ಹಾಗೂ ರೈತ ಕಲ್ಯಾಣ ಮಂತ್ರಾಲಯದ ಮೂಲಕ ರೈತ ಉತ್ಪಾದಕ ಸಂಸ್ಥೆಗಳು ರೈತ ಆದಾಯ ದ್ವಿಗುಣಗೊಳ್ಳಲು ಸೂಕ್ತ ಸಂಸ್ಥೆಗಳೆಂದು ಪರಿಗಣಿಸಿ ರೈತರನ್ನು ಸಂಘಟಿಸಲು ಈ ರೈತ ಉತ್ಪಾದಕ ಸಂಸ್ಥೆಗಳ ಕಾರ್ಯಕ್ರಮ ಅನುಷ್ಠಾನಕ್ಕೆ ಮುಂದಾಗಿದೆ. ಭಾರತ ದೇಶದಲ್ಲಿ ಶೇ. 75ರಷ್ಟು ರೈತಾಪಿ ವರ್ಗವಿದ್ದು ಅದರಲ್ಲಿ ಶೇ. 83ರಷ್ಟು ಸಣ್ಣ ಅತಿ ಸಣ್ಣ ರೈತ ಉತ್ಪಾದಕರಿದ್ದಾರೆ. ರೈತ ಉತ್ಪಾದಕ ಸಂಸ್ಥೆಗಳನ್ನು ಸ್ಥಾಪಿಸುವ ಮೂಲಕ ಸಣ್ಣ ಅತಿ ಸಣ್ಣ ರೈತ ಉತ್ಪಾದಕಗಳನ್ನು ಕ್ರೋಢೀಕರಿಸಿ, ಸಂಸ್ಕರಿಸಿ, ಶುಚಿಗೊಳಿಸಿ, ಮೌಲ್ಯವರ್ಧನಗೊಳಿಸಿ, ಗ್ರೌಂಡಿಂಗ್ ಹಾಗೂ ಪ್ಯಾಕಿಂಗ್ ಜೊತೆ ಬ್ರಾಂಡಿಂಗ್ ಮಾಡಿ ಕಂಪನಿಯ ಬ್ರ್ಯಾಂಡ್ನೊಂದಿಗೆ ಬೆಲೆ ನಿಗದಿಗೊಳಿಸಿ ಮಧ್ಯವರ್ತಿಗಳ ಹಾವಳಿ ತಪ್ಪಿಸಿ ನೇರ ಗ್ರಾಹಕರಿಗೆ ಮಾರಾಟ ಮಾಡುವ ಉದ್ದೇಶ ಹೊಂದಿದೆ. ಈ ಎಲ್ಲ ಉದ್ದೇಶಗಳಿಗೆ ನೆರವು ನೀಡಲು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಣ್ಣ ರೈತ ಕೃಷಿ ವ್ಯವಹಾರ ಒಕ್ಕೂಟ ಏಕಗವಾಕ್ಷಿ ಸಂಸ್ಥೆಯಾಗಿ ನಿಯೋಜಿಸಿದೆ. ಸದ್ಯ SFAC ಮಾರ್ಗದರ್ಶನದಲ್ಲಿ ರೈತ ಉತ್ಪಾದಕ ಕಂಪನಿಗಳ ಕಾರ್ಯನಿರ್ವಹಿಸುತ್ತಿದೆ. ಯಗವಕೋಟೆ ರೈತ ಉತ್ಪಾದಕ ಕಂಪನಿ ಲಿಮಿಟೆಡ್ ಕಂಪನಿ ಕಾಯ್ದೆ 2013 ಪ್ರಕಾರ ದಿನಾಂಕ 30-1-2024ರಂದು ನೋಂದಾವಣಿಯಾಗಿರುತ್ತದೆ. ಈ ಸಂಸ್ಥೆಯ ದೂರದೃಷ್ಟಿ ರೈತ ಉತ್ಪಾದಕ ಸಂಸ್ಥೆಗಳನ್ನು ರಚಿಸಿ ಕಂಪನಿ ಕೋಆಪರೇಟಿವ್ ಸೊಸೈಟಿ ಕಾಯ್ದೆಯಡಿಯಲ್ಲಿ ನೋಂದಾಯಿಸುವ ಮೂಲಕ ರೈತರನ್ನು ಸಂಘಟಿಸಿ ಅವರ ಸಾಮರ್ಥ್ಯ ಬಲಗೊಳಿಸಿ ಸಾಮೂಹಿಕವಾಗಿ ಉತ್ಪಾದನಾ ಮಾರುಕಟ್ಟೆ ಬಲಪಡಿಸುವುದು. ಈ ಸಂಸ್ಥೆಯ ಮುಖ್ಯ ಉದ್ದೇಶಗಳನ್ನು ಗಮನಿಸುವುದಾದರೆ, ಗ್ರಾಮ ಮಟ್ಟದಲ್ಲಿ ಉತ್ಪನ್ನ ಆಧಾರಿತ ಯೋಜನೆಗಳನ್ನು ರೂಪಿಸಲು ಆಸಕ್ತ ರೈತರ ಗುಂಪನ್ನು FPO ಒಕ್ಕೂಟಕ್ಕೆ ಸೇರಿಸುವುದು, ರೈತರಿಗೆ ತಾಂತ್ರಿಕ ತರಬೇತಿ ನೀಡುವುದು, ಸಕಾಲಕ್ಕೆ ಗುಣಮಟ್ಟದ ಕೃಷಿ ಪರಿಕರಗಳು ಮತ್ತು ಕೃಷಿ ಯಂತ್ರೋಪಕರಣಗಳು ದೊರಕುವಂತೆ ಮಾಡುವುದು ಇತ್ಯಾದಿ. ಈಗಾಗಲೇ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೃಷಿ ಇಲಾಖೆ, ತೋಟಗಾರಿಕೆ, ರೇಷ್ಮೆ, ನಬಾರ್ಡ್ ಸಂಸ್ಥೆಗಳಿಂದ ಸುಮಾರು 13 FPOಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಯಗವಕೋಟೆ FPOಗೆ Art of Living and SFAC ಸಹಯೋಗದಲ್ಲಿ ಆಯ್ಕೆಯಾದ ಗ್ರಾಮಗಳಲ್ಲಿ ಸಾಮೆ, ನವಣೆ, ರಾಗಿ ಇತ್ಯಾದಿ ಬೆಳೆಗಾರರ 50 ಹೆಚ್ಚು ಆಸಕ್ತ ರೈತ ಗುಂಪುಗಳನ್ನು ರಚಿಸಿ ರೈತ ಉತ್ಪಾದಕರ ಸಂಸ್ಥೆಯನ್ನು ರಚನೆ ಮಾಡಲು ಮುಂದಾಗಿದೆ. ರೈತ ಉತ್ಪಾದಕರ ಸಂಸ್ಥೆಯ ಉದ್ದೇಶಗಳನ್ನು ಈಡೇರಿಸುವ ಸಲುವಾಗಿ ಈ ಯೋಜನೆ ನಿರ್ಮಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕಂಪನಿ ನಿರ್ದೇಶಕರು ಯಗವಕೋಟೆ, ದೂರವಾಣಿ ಸಂಖ್ಯೆ 9110684312 ಹಾಗೂ ಅಧ್ಯಕ್ಷರು ದೂರವಾಣಿ ಸಂಖ್ಯೆ 9901773566 ಇವರನ್ನು ಸಂಪರ್ಕಿಸಿ. ರೈತರೆಲ್ಲ ಒಂದಾಗಿ ರೈತ ಉತ್ಪಾದಕರ ಸಂಸ್ಥೆ ರಚನೆಗೆ ಮುಂದಾಗಿ.